Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ಅಡುಗೆ ಮನೆಗೆ ಸಂಬಂಧಿಸಿದಂತಹ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ನೋಡಿ, ಮಾರ್ಕೆಟಿಂದ ನಾವು ಟೊಮೆಟೊ ಹಣ್ಣು ತಂದವಾಗ ಕೆಲವೊಂದು ಸಾರಿ ತುಂಬಾ ಬೇಗನೆ ಕೊಳ್ತು ಹೋಗ್ಬಿಡುತ್ತೆ. ಅಂದರೆ ಒಂದೆರಡು ದಿನದಲ್ಲೇ ಕೊಳ್ತು ಹೋಗ್ಬಿಡುತ್ತೆ. ಮೇಲ್ಗಡೆ ಈ ತುದಿ ಅದೆಯಲ್ಲ, ಇಲ್ಲಿ ಒಂಥರ ಸ್ಮೆಲ್ ಬರುತ್ತೆ, ಒಂಥರ ಕೆಟ್ಟ ನೀರು ಹೊರಗೆ ಬರುತ್ತಿರುತ್ತೆ. ಅಂದರೆ ಟೊಮೆಟೊ ಹಣ್ಣು ಒಳಗಡೆ ಕೊಳ್ತವಾಗ ಒಂಥರ ಕೆಟ್ಟೋಗಿರೋ ಸ್ಮೆಲ್ಲು, ಒಂದು ಕೆಟ್ಟೋಗಿರುವಂತಹ ನೀರು ಹೊರಗೆ ಬರ್ತಾ ಇರುತ್ತೆ. ಆ ರೀತಿ ಬರಬಾರ್ದು ಅಂದರೆ ನೀವೇನು ಮಾಡಬೇಕು, ಕೊಬ್ಬರಿ ಎಣ್ಣೆ ಇರುತ್ತಲ್ವ, ಅದನ್ನು ಈ ಟೊಮೆಟೊನ ಮುಂದ್ಗಡೆ ನೋಡಿ ಈ ಭಾಗದಲ್ಲಿ ಸ್ವಲ್ಪ ಸ್ವಲ್ಪ ಇದಕ್ಕೆ ಟೊಮೆಟೊ ಹಣ್ಣಿನ ಈ ಭಾಗದಲ್ಲಿ ನೀವು ಕೊಬ್ಬರಿ ಎಣ್ಣೆ ಈ ರೀತಿ ಹಚ್ಚಿಬಿಟ್ಟು ಇಡೋದ್ರಿಂದ ತುಂಬ ದಿನಗಳವರೆಗೂ ಕೂಡ ಟೊಮೆಟೊ ತುಂಬಾ ಫ್ರೆಶ್ ಆಗಿರುತ್ತೆ, ಹಾಗೆ ಚೆನ್ನಾಗಿರುತ್ತೆ, ಕೊಳ್ತೋಗೋದಿಲ್ಲ. ಕೆಲವೊಂದು ಸರಿ ಗಟ್ಟಿನೇ ಇರುತ್ತೆ ಟೊಮೆಟೊ, ಆದರೂ ಕೂಡ ಕೊಳ್ತು ಹೋಗಿರುತ್ತೆ. ನೀವು ಈ ಟ್ರಿಕ್ಸನ್ನು ಉಪಯೋಗಿಸಿದ್ರೆ ಅದು ಕೊಳ್ತು ಹೋಗೋದಿಲ್ಲ ಬೇಗನೆ. ತುಂಬ ದಿನದವರೆಗೂ ನಾವು ಫ್ರೆಶ್ ಆಗಿ ಟೊಮೆಟೊ ಹಣ್ಣನ್ನು ಹಾಗೆ ಇಟ್ಕೋಬಹುದು. ಹೆಚ್ಚಾಗಿ ಟೊಮೆಟೊ ತಂದವಾಗ ನಾವು ಈ ಟ್ರಿಕ್ಸನ್ನು ಬಳಸಬಹುದು. ಕಡಿಮೆ ತಂದವಾಗ ಬೇಗನೆ ಖಾಲಿ ಆಗಿಬಿಡುತ್ತೆ. ಬಟ್ ತುಂಬ ಜಾಸ್ತಿ ತಂದವಾಗ ನಾವು ಈ ರೀತಿ ಎಣ್ಣೆ ಹಚ್ಚಿ ಇಡೋದ್ರಿಂದ ತುಂಬ ದಿನಗಳವರೆಗೂ ಕೂಡ ಫ್ರೆಶ್ ಆಗಿ ಇಟ್ಕೋಬಹುದು. ಇದೇ ರೀತಿ ಅಡುಗೆ ಮನೆಯ ಇನ್ನೊಂದು ಟಿಪ್ಸ್ ಏನು ಅಂತ ಹೇಳಿ ನೋಡೋದಾದರೆ, ನೋಡಿ ಈ ರೀತಿ ಆಲೂಗಡ್ಡೆನ ನಾವು ತಂದವಾಗ ಈ ರೀತಿ ಇರುತ್ತೆ. ಬಟ್ ಸ್ವಲ್ಪ ದಿನ ಆದ ಮೇಲೆ ಮೊಳಕೆ ಬಂದ್ಬಿಡುತ್ತೆ. ನೋಡಿ ಈ ರೀತಿ ಮೊಳಕೆ ಬಂದವಾಗ ನಾವೇನು ಮಾಡ್ತೀವಿ, ಇದನ್ನು ಅದನ್ನು ಎರಡೂ ಕೂಡ ಒಟ್ಟಿಗೆ ಇಟ್ಬಿಡ್ತೀವಿ. ಹೀಗೆ ನಾವು ಮೊಳಕೆ ಬಂದಿರುವಂತಹ ಆಲೂಗಡ್ಡೆಯ ಜೊತೆಗೆ ಫ್ರೆಶ್ ಆಗಿರುವ ಆಲೂಗಡ್ಡೆನೂ ಕೂಡ ಸೇರಿಸಿ ಇಟ್ಬಿಟ್ರೆ ಬೇಗನೆ ಎಲ್ಲ ಆಲೂಗಡ್ಡೆ ಕೂಡ ಮೊಳಕೆ ಬಂದ್ಬಿಡುತ್ತೆ. ಸೊ ನೀವೇನು ಮಾಡಿ, ಈ ಮೊಳಕೆ ಬಂದಿರುವಂತಹ ಆಲೂಗಡ್ಡೆಯನ್ನು ಸಪ್ರೇಟ್ ಇಡಿ. ಹಾಗೆಯೇ ಈ ಫ್ರೆಶ್ ಆಗಿರುವಂತಹ ಆಲೂಗಡ್ಡೆನ, ಮೊಳಕೆ ಬರದೇ ಇರುವಂತಹ ಆಲೂಗಡ್ಡೆನ ನೀವು ಸಪ್ರೇಟ್ ಇಡಿ. ಇದರಿಂದ ಎಲ್ಲ ಆಲೂಗಡ್ಡೆನೂ ಕೂಡ ಚೆನ್ನಾಗೇ ಇರುತ್ತೆ, ಬೇಗನೆ ಈ ರೀತಿ ಮೊಳಕೆ ಬರೋದಿಲ್ಲ. ಮೊಳಕೆ ಬಂದಿರೋದು ಮತ್ತು ಹಾಗೆ ಮೊಳಕೆ ಬರದೇ ಇರೋದನ್ನು ಯಾವುದೇ ಕಾರಣಕ್ಕೂ ಜೊತೆಗಿಡಬೇಡಿ. ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋದಾದರೆ, ನೋಡಿ ನಾವು ಊರುಗಳಿಗೆ ಹೋಗುವಾಗ ಟೂತ್ ಬ್ರಷ್ಗಳನ್ನು ನಾವು ಇಟ್ಕೊಂಡು ಹೋಗ್ತಿರ್ತೀವಲ್ವ, ಟೂತ್ ಬ್ರಷ್ ಹಾಗೆಯೇ ಟೂತ್ ಪೇಸ್ಟ್ ಈ ಥರದ್ದನ್ನು ಇಟ್ಕೊಂಡು ಹೋಗುವಾಗ ನಾವೇನು ಮಾಡ್ತೀವಿ, ಹೀಗೆ ಒಂದೇ ಕವರಲ್ಲಿ ಹಾಕಿಟ್ಬಿಟ್ರೆ ಅಷ್ಟು ಹೈಜೆನಿಕ್ಕಾಗಿ ಇರೋದಿಲ್ಲ. ಸೊ ನೋಡಿ ಈ ರೀತಿ ನೀವು ಕವರ್ನ ತಗೊಂಡ್ರೆ, ನೋಡಿ ಹ್ಯಾಂಡ್ ಕವರ್ ಇರುತ್ತಲ್ವ, ಈ ರೀತಿ ಕೈಗೆ ಹಾಕುವಂತಹ ಕವರ್ನ ನಿಮ್ಮ ಮನೇಲಿ ಏನಾದ್ರು ಇದ್ದರೆ ನೋಡಿ ಅದನ್ನು ಈ ರೀತಿ ನೀವು ಯೂಸ್ ಮಾಡ್ಕೋಬಹುದು. ನೋಡಿ ಒಂದೊಂದು ಬೆರಳಿಗೆ ಹಾಕುವಲ್ಲಿ ನಾನು ಒಂದೊಂದು ಟೂತ್ ಬ್ರಷ್ಗಳನ್ನು ನಾನಿಲ್ಲಿ ಇಟ್ಕೊಂಡಿದ್ದೀನಿ. ನಿಮಗೆ ನಾನು ತೋರಿಸ್ಲಿಕ್ಕೆ ಅಂತ ಹೇಳಿ ಇಲ್ಲಿ ಒಂದೇ ಟಂಗ್ ಕ್ಲೀನರನ್ನು ಬಳಸಿದ್ದೀನಿ. ಬಟ್ ನೀವು ಏನು ಇಷ್ಟೊಂದು ಬ್ರಷ್ ಮಾಡೋರಿಗೆ ಜಸ್ಟ್ ಒಂದೇ ಟಂಗ್ ಕ್ಲೀನರಿಂದ ಎಲ್ಲರೂ ನೀವು ಯೂಸ್ ಮಾಡ್ತೀರಾ ಅಂತ ಹೇಳಿ ಕೇಳಬೇಡಿ. ಜಸ್ಟ್ ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ಒಂದು ಟಂಗ್ ಕ್ಲೀನರ್ನ ನಾನಲ್ಲಿ ಇಟ್ಟಿದ್ದೀನಿ. ನಂತರ ನೋಡಿ ಈ ರೀತಿ ಅದನ್ನು ಮಡಚಿಬಿಟ್ಟು ಒಂದು ರಬ್ಬರ್ ಬ್ಯಾಂಡನ್ನು ಈ ರೀತಿ ಸುತ್ತಬಿಟ್ರೆ ಆಯಿತು. ನೋಡಿ, ಎಲ್ಲವೂ ಕೂಡ ಸಪ್ರೇಟ್ ಸಪ್ರೇಟ್ ಆಗೇ ಇರುತ್ತೆ. ಹಾಗೆಯೇ ಒಂದಕ್ಕೊಂದು ಟಚ್ ಆಗೋದಿಲ್ಲ, ಹೈಜೆನಿಕ್ ಆಗು ಕೂಡ ಇರುತ್ತೆ. ನೋಡಿ, ಈಸಿಯಾಗಿ ನಾವು ಎಲ್ಲವನ್ನೂ ಕೂಡ ಕ್ಯಾರಿ ಮಾಡಬಹುದು. ಈ ರೀತಿ ಇಟ್ಕೊಂಡು ಹೋದರೆ ನೀಟಾಗಿರುತ್ತೆ. ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋದಾದರೆ, ನೋಡಿ, ಹಿಂದಿನ ಕಾಲದಲ್ಲಿ ಎಲ್ಲರ ಮನೆಯಲ್ಲೂ ಹಸು, ಎಮ್ಮೆ, ಕರು ಅಂತ ಇದ್ದೇ ಇರ್ತಿತ್ತಲ್ವ. ಗಿಣ್ಣದ ಹಾಲು ಈಸಿಯಾಗಿ ಸಿಗುತ್ತಿತ್ತು. ಬಟ್ ಇವಾಗ ನೋಡಿ ಎಲ್ಲೂ ಕೂಡ ಗಿಣ್ಣದ ಹಾಲು ಈಸಿಯಾಗಿ ಸಿಗೋದಿಲ್ಲ. ಹಳ್ಳಿಗಳಲ್ಲಂತೂ ಗಿಣ್ಣಿನ ಮಹತ್ವ ಎಲ್ಲರಿಗೂ ಗೊತ್ತೇ ಇರುತ್ತೆ. ತಾಯಿಯ ಮೊದಲ ಹಾಲು ಎಷ್ಟು ಮುಖ್ಯನೋ ಹಾಗೆಯೇ ಹಸು ಅಥವಾ ಕರುವಿನ ಮೊದಲ ಹಾಲು ಕೂಡ ಅಷ್ಟೇ ಶ್ರೇಷ್ಠವಾಗಿರುತ್ತೆ. ಅದರಿಂದನೇ ಕೂಡ ಈ ಗಿಣ್ಣನ್ನು ತಯಾರಿಸೋದು. ನಮಗೆ ಎಲ್ಲ ಕಡೆ ಕೂಡ ಈ ಗಿಣ್ಣದ ಹಾಲು ಸಿಗೋದಿಲ್ಲ. ಅಂಥ ಟೈಮಲ್ಲಿ ನೀವು ಈ ರೀತಿ ಪ್ಯಾಕೆಟನ್ನು ಯೂಸ್ ಮಾಡಿಕೊಂಡು ನೀವು ಗಿಣ್ಣನ್ನ ಮಾಡ್ಕೋಬಹುದು. ನಾನು ಕೂಡ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬರುತ್ತೆ. ಬೇಕಿದ್ದರೆ ನಿಮಗೆ ಫೋಟೋನ ಶೇರ್ ಮಾಡ್ತೀನಿ. ಹಾಗೆಯೇ ಮಾಡೋದು ಕೂಡ ತುಂಬಾ ಈಸಿ ಇದೆ, ಕಷ್ಟಪಡಬೇಕಾಗಿಲ್ಲ. ಬೇಕು ಅಂದರೆ ಹೇಳಿ ಇದರ ರೆಸಿಪಿನ ನಾನು ನೆಕ್ಸ್ಟ್ ಶೇರ್ ಮಾಡ್ತೀನಿ. ನಾನು ಮಾಡಿರೋ ಗಣ್ಣದ ಫೋಟೋನ ನಿಮಗೆ ಇಲ್ಲಿ ಶೇರ್ ಮಾಡಿದ್ದೀನಿ, ನೀವು ನೋಡ್ಕೋಬಹುದು. ಇದಲ್ಲದೆ ಮತ್ತೊಂದು ಟಿಪ್ಸ್ ಏನು ಅಂತ ಹೇಳಿ ನೋಡೋದಾದರೆ, ನಾವು ಹಣ್ಣನ್ನು ಬಿಚ್ಚುವಾಗ ಅದಕ್ಕೂ ಒಂದು ಕಲೆ ಇರುತ್ತೆ. ನೋಡಿ, ಒಂದೊಂದೇ ಸಿಪ್ಪೆನ ಬಿಚ್ಚಿ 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 ಇಟ್ಬಿಟ್ರೆ ತುಂಬ ಕಡೆ ಆಗಿಬಿಡುತ್ತೆ ಎಲ್ಲ ಕಡೆ. ಸೊ ಅದನ್ನು ಬಿಚ್ಚೋದಕ್ಕೆ ಒಂದು ಟ್ರಿಕ್ಸ್ ಇದೆ. ಏನಪ್ಪ ಅಂದರೆ ನೋಡಿ, ಒಂದು ಕಡೆಯಿಂದ ನೀವು ಸ್ಟಾರ್ಟ್ ಮಾಡಿದರೆ ಅದು ಫುಲ್ ಮುಗಿದ ತಕ್ಷಣವೇ ನೀವು ಕೈ ಬಿಡಬೇಕು. ನೋಡಿ, ಈ ರೀತಿ ಬಿಚ್ತಾ ಹೋದರೆ ನಾವು ಎಂಡಿಂಗಲ್ಲೇ ನಾವು ಕೈ ಬಿಡಬೇಕು. ಆ ರೀತಿ ನೀವು ಹೀಗೆ ಬಿಚ್ಚಬೇಕು. ನೋಡಿ, ನಿಧಾನಕ್ಕೆ ನೀವು ಅದನ್ನು ಹಣ್ಣನ್ನು ಸ್ವಲ್ಪ ಸ್ವಲ್ಪ ಹೀಗೆ ರೊಟೇಟ್ ಮಾಡ್ಕೋತಾ ನೀವು ಇದನ್ನು ಬಿಚ್ಚಬಹುದು. ಆವಾಗ ನಮಗೆ ಈಸಿಯಾಗಿ ಬಿಚ್ಚಲಿಕ್ಕೆ ಸಿಗುತ್ತೆ ಅಂತ ಹೇಳಿ ಹೇಳಬಹುದು. ನೋಡಿ, ಎಷ್ಟು ಈಸಿಯಾಗಿ ನಾವು ಬಿಚ್ಚಿದ್ವಿ ಅಂತ ಹೇಳಿ. ಹಾಗೆಯೇ ಈ ಆರೆಂಜಿನ ಸಿಪ್ಪೆನೂ ಕೂಡ ಬಿಸಾಕ್ಬೇಡಿ, ಅದ್ರದ್ದು ಕೂಡ ನಾನು ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ಯಾಕೆ ಬಿಸಾಕಬಾರ್ದು, ಅದರಿಂದ ಏನು ಪ್ರಯೋಜನ ಅನ್ನೋದನ್ನು ತಿಳಿಸ್ತೀನಿ. ಇವಾಗ ಸದ್ಯಕ್ಕೆ ಈ ಹಣ್ಣನ್ನು ತಿಂದ್ಬಿಟ್ಟು ಆರಾಮಾಗಿ ಮಜಾ ಮಾಡಿ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಾನು ತಿಳಿಸಿರುವಂತಹ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನಿಮಗೆ ಯೂಸ್ ಆಗಿದ್ದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಅಡುಗೆ ಮನೆಯ ಟಿಪ್ಸ್ಗಳು ನಿಮಗೆ ಇನ್ಯಾವುದಾದ್ರೂ ಗೊತ್ತಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ನಾವು ಸ್ವಲ್ಪ ತಿಳ್ಕೊಂಡ ಹಾಗೆ ಆಗುತ್ತೆ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೇನೆ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.